Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನು ಚಲೋ ಇದ್ದೀನಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಒಳಗೆ ಏನು ಏನಂತ ಅಂದ್ರೆ ಇಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ. ಏನಂದ್ರ ನಾನು ಮಂತ್ಲಿ ಅಂದ್ರೆ ತಿಂಗಳಿಗೆ ಕೆಲ್ಸಿಗೆ ಹೋಲಾರ್ದೇನೆ ಎರಡು ಸಾವಿರ ಮೂರು ಸಾವಿರ ಅಮೌಂಟ್ನ ಸೇವಿಂಗ್ ಮಾಡಿ ಮಾಡಿಡ್ತೀನಿ ರೀ. ಸೊ ಅದು ಹೆಂಗೆ ಅದ್ರ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಅದು ಯಾವ ರೀತಿ ನಾನು ಸೇವಿಂಗ್ಸ್ ಮಾಡಿರ್ತೀನಿ ಅಂತೇಳಿ ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲೆಲ್ಲ ಇಲ್ರಿ, ಈ ಕಡೆ ಈ ಕಡೆ ಸೇವಿಂಗ್ಸ ಮಾಡಿರ್ಲತ್ತೀನಿ ರೀ ನಾನು. ಮೊದಲೆಲ್ಲ ಗೊತ್ತಿರಲಿಲ್ಲ. ಸೊ ಹೆಂಗೆ ಸೇವಿಂಗ್ಸ್ ಮಾಡ್ಬೇಕಂತೇಳಿ ಇವಾಗ ನಂಗೆ ಬುದ್ಧಿ ಬಂದದ್ರಿ. ಸೊ ಅದೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಂತ್ರಿ ಯಾವ ರೀತಿ ಅಂತೇಳಿ. ಸೊ ತಿಂಗಳಿಗೆ ಎರಡಿಲ್ಲ ಮೂರು ಮೂರು ಸಾವಿರ ರೂಪಾಯಿ ನಾನು ಸೇವಿಂಗ್ಸ್ ಮಾಡಿಡ್ತೀನಿ ರೀ. ಭಾಳ ಹಾಂ ಭಾಳ ಆದ್ರೆ ಅದು ಸ್ವಲ್ಪ ಯಜಮಾನ್ರು ಜರ ಜಾಸ್ತಿ ಕೊಟ್ಟರು ಅಂತಂದ್ರೆ ಮೂರು ಸಾವಿರ, ಕಮ್ಮಿ ಕೊಟ್ರೆ ಅಂದ್ರೆ ಎರಡು ಸಾವಿರ ಅಡಿಚ ಹಜಾರ್ ಎರಡೂವರೆ ಸಾವಿರ ರೂಪಾಯಿ ಈ ರೀತಿ ನಾನು ಸೇವಿಂಗ್ಸ್ ಮಾಡಿರ್ತೀನಿ ರೀ. ಫಸ್ಟ್ ಆಫ್ ಆಲ್ ಏನಂತಂದ್ರೆ ಎದ್ರೊಳಗಂತಂದ್ರೆ ಮೊದ್ಲು ಹೆಣ್ಮಕ್ಳು ಜಾಸ್ತಿ ಖರ್ಚು ಮಾಡೋದಂದ್ರೆ ಶಾಪಿಂಗ್ ಒಳಗೆ ರೀ. ಜಾಸ್ತಿ ಖರ್ಚು ಏನು ಮಾಡ್ತೀವಿ ನೋಡ್ರಿ, ಅದು ಜಾಸ್ತಿ ಖರ್ಚು ಮಾಡೋದಂದ್ರೆ ಶಾಪಿಂಗ್ ಒಳಗೆ. ಅಂದ್ರೆ ಏನು ಬಟ್ಟೆ ಶಾಪಿಂಗ್ ಜಾಸ್ತಿ ಅಂದ್ರೆ ಬಟ್ ಬಟ್ಟೆ ಒಳಗೆ ರೀ. ಸೊ ಅದ್ರ ಬಗ್ಗೆ ಹೇಳ್ತೀನಿ ರೀ. ಬಟ್ಟೆ ಒಳಗೆ ಏನಂತಂದ್ರೆ ಜಾಸ್ತಿ ಏನ್ರಿ ಫ್ರೆಂಡ್ಸ, ನಾನು ಯಾವ ರೀತಿ ನಾ ಶಾಪಿಂಗ್ ಮಾಡ್ತೀನಿ ಅಂದ್ರೆ ದೊಡ್ಡ ದೊಡ್ಡ ದುಕಾನ್ಗಳಿಗೆ ಡಿಮಾರ್ಟ್ಗೆ ಹೋಗ್ಬೇಕು, ಇಂಥ ದೊಡ್ಡ ದುಕಾನ್ಗೆ ಹೋಗ್ಬೇಕು ಆ ರೀತಿ ಅಂತ ಏನಿಲ್ರಿ. ಸೊ ಇಲ್ಲಿ ರೋಡ್ ಸೈಡ್ ಇದ್ದಿದ್ದು ರೋಡ್ ಸೈಡ್ ಇರ್ತದೆ ನೋಡ್ರಿ ಶಾಪಿಂಗ. ಸೊ ಬಟ್ಟಿ ಬಟ್ಟಿನೇ ಆಗ್ಲಿ ಏನೇ ಆಗ್ಲಿ ರೋಡ್ ಸೈಡ್ ಇರ್ತದೆ ನೋಡ್ರಿ, ಅಲ್ಲೇ ರೀ ನಾ ಶಾಪಿಂಗ್ ಮಾಡೋದು. ಯಾಕಂದ್ರೆ ಬಟ್ಟಿ ಒಳಗೆ ಏನಂದ್ರೆ ಫ್ರೆಂಡ್ಸ, ಅದು ಅಲ್ಲಿ ಅಲ್ಲಿ ದೊಡ್ಡ ದುಕಾನ್ದಾಗ ತೊಗೊಂಡು ಜಾಸ್ತಿ ಅಮೌಂಟ್ ಕೊಟ್ಟು ಅದೇ ಬಟ್ಟಿನೇ ನಾವು ಹಾಕೋದು, ಮೈ ಮ್ಯಾಗ ಆದ್ರೂ ಹರಿತದೆ ರೀ. ಸೊ ಇಲ್ಲೇ ರೋಡ್ ಸೈಡ್ ತೊಗೊಂಡ್ರೆ ಬಿ ಆ ರೋಡ್ ಸೈಡ್ ಬಟ್ಟಿ ತೊಗೋತೀವಿ ನೋಡ್ರಿ, ಸೊ ಅಲ್ಲಿ ಬಿ ಹರಿತದೆ ರೀ. ಸೊ ಅಲ್ಲಿ ರೇಟ್ ಜಾಸ್ತಿ ಇರ್ತದ. ಸೊ ಕ್ವಾಲಿಟಿ ಕ್ವಾಲಿಟಿ ಯಾಕಂದ್ರೆ ಆ ಕ್ವಾಲಿಟಿ ಮೈ ಮ್ಯಾಗ ಹಾಕೊಂಡ್ರು ಹರಿತದೆ, ಈ ಕ್ವಾಲಿಟಿ ಮೈ ಮ್ಯಾಗ ಹಾಕೊಂಡ್ರು ಹರಿತದೆ. ಸೊ ಯಾವಾಗ ಬಿ ಅದು ಹರೆ ಬಟ್ಟಿನೇ ಆದ್ರೆ ಹರೆ ಬಟ್ಟಿಗೆ ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಮಾಡ್ಬೇಕು, ಯಾಕೆ ಅಷ್ಟೊಂದು ಖರ್ಚು ಮಾಡ್ಬೇಕ್ರಿ ಫ್ರೆಂಡ್ಸ. ಇನ್ನೊಂದು ಹರೆ ಬಟ್ಟೆ ಎಲ್ಲಕ್ಕಿಂತ ಮೈ ಮೇಲೆ ಬಟ್ಟೆ ಹಾಕೋಬೇಡ ಅಂತ ಆ ರೀತಿ ಏನಿಲ್ರಿ. ಸೊ ಬಟ್ಟಿನ ತಗೋಬಾರ್ದು ಅಂತಲ್ಲ, ಈ ಟೈಮಿಗೆ ಇದು ತಗೋಬೇಕಾ ತಗೋಬೇಕೇನಂತೇಳಿ ಯೋಚನೆ ಮಾಡ್ಬೇಕು, ವಿಚಾರ ಮಾಡ್ಬೇಕು. ಸೊ ಒಂದ್ಸಲ ಇವಾಗ ನೋಡ್ರಿ ಒಂದು ಡ್ರೆಸ್ ತಗೊಳ್ತೀವಿ, ಒಂದು ನಾವು ಅಷ್ಟೊಂದು ಕ್ವಾಲಿಟಿ ಜಾಸ್ತಿ ರೊಕ್ಕ ಇದ್ದಿದೆ ಅಂತ ತೊಗೊಳಲ್ರಿ. ಸೊ ಎರಡು ಸಾವಿರ ಎರಡು ಸಾವಿರದ ಮೂರು ಸಾವಿರ ತೊಗೊಂಡೆ ಅಂತ ತಿಳ್ಕೊರಿ. ತಗೊಂಡೇವು ಅಂದ್ರೆ ಅದು ಒಂದ್ ಸಲ ಎಲ್ಲ ಭಾಳ ಎರಡು ಸಲ ಹಾಕೋತೀವಿ. ಸೊ ಅದು ಮತ್ತೆ ಮೂಲೆ ಹೋಗ್ಬಿಡ್ತೀರಿ. ಅದೇ ನಾವು ಜಾಸ್ತಿ ರೇಟ್ ತೊಗೊಂಡು ಈ ರೀತಿ ಎರಡು ಸಲ ಮೂರು ಸಲ ಹಾಕೊಂಡು ಅದು ಯಾರಿಗೆ ಗೊತ್ತ್ರಿ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ ಅದು ಸೂಟ್ ಆಗಲ್ರಿ. ಸೊ ಏನೋ ಅಮೌಂಟ್ ಜಾಸ್ತಿ ಅಂದ್ರೆ ಶ್ರೀ ಶ್ರೀಮಂತರ ಇರ್ತಾರೆ ಅವ್ರಿಗೆ ಆಗ್ತಿರ್ಬೋದು, ಬಟ್ ನಮ್ಮಂಥವ್ರಿಗೆ ಅದು ಸೂಟ್ ಆಗಂಗಿಲ್ರಿ. ಯಾಕಂದ್ರೆ ನಾವು ಆ ರೀತಿ ಶಾಪಿಂಗ್ ಮಾಡ್ಕೋತ ಹೋದೆ ಅಂದ್ರೆ ನಮ್ಮ ಜೀವನ ಎಲ್ಲ ರೋಡಿಗೆ ಇರ್ತದ್ರಿ. ಸೊ ಹಂಗಿಲ್ಲ, ರೋಡ್ ಮ್ಯಾಗಿಂದು ನಾವು ತಗೋ ತರಾಮ್ರಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದು. ಸೊ ನಮಗೇನೋ ನಾವು ಮ್ಯಾಗ ಹೋಗ್ಬೋದು. ರೋಡ್ ಮ್ಯಾಗಿನ ಸಾಮಾನ್ಯಗಳು ಏನು ಮಾರ್ಲಿಕ್ಕೆ ಕೂತಿರ್ತಾರೆ ಅವ್ರಿಗೂ ಒಂದು ಹೆಲ್ಪ್ ಆದಂಗೆ ಆಗ್ತದ್ರಿ. ಹೆಂಗಂದ್ರೆ ದೊಡ್ಡ ದೊಡ್ಡ ದುಕಾನಕ್ಕೆ ಎಲ್ಲರೂ ಹೋಗ್ತಿರ್ತಾರೆ. ಸೊ ರೋಡ್ ಮ್ಯಾಗ ಅವ್ರಿಗೆ ಏನೋ ಒಂದು ಕೆಲಸ ಮಾಡ್ಕೋಬೇಕು, ಏನಾದ್ರು ಒಂದು ದುಡ್ಕೋಬೇಕಂತ ಅವ್ರು ರೋಡ್ ಮ್ಯಾಗೆ ಒಂದು ಬಿಸ್ನೆಸ್ ಹಾಕಿರ್ತಾರೆ. ಸೊ ಅಂತಲ್ಲಿ ತೊಗೊಂಡು ಅವ್ರಿಗೂ ಹೆಲ್ಪ್ ಆಗ್ತದ, ನಮಗೂ ಹೆಲ್ಪ್ ಆಗ್ತದ ರೀ ಫ್ರೆಂಡ್ಸ. ಹಂಗಾಗಿ ರೋಡ್ ಸೈಡ್ ನಾನು ಜಾಸ್ತಿ ಶಾಪಿಂಗ್ ಮಾಡಕ್ಕೆ ಹೋಗೋದ್ರ ಬಟ್ಟಿದ್ರೊಳಗೆ ಯಾವ್ದಾದ್ರು ಹರಿತದ್ರಿ ಫ್ರೆಂಡ್ಸ್, ಹಂಗೇನಿಲ್ಲ ತೊಗೋಬಹುದು ಆ ರೋಡ್ ಮ್ಯಾಗಿಂದ. ಅದು ಒಂದ್ಸಲ ತೊಗೊಂಡೇವಂದ್ರೆ ಮತ್ತೆ ಅದರಿಂದ ರೊಕ್ಕ ತೊಗೊಳಕ್ ಬರಲ್ಲ ಅಲ್ರಿ ಫ್ರೆಂಡ್ಸ. ಅದು ಮತ್ತೆ ಬಟ್ಟೆ ಹಾಕಿ ರೊಕ್ಕ ತೊಗೋಬೇಕು ಅನ್ನೋ ಪ್ಲೇನ್ ಇರಲ್ರಿ. ಅದೇ ರೊಕ್ಕ ತೆಗೆದಿಟ್ಟೇವಂದ್ರೆ ಅದು ಸೇವಿಂಗ್ಸ್ ಆಗ್ಬಿಡ್ತದ, ನಮಗೆ ಕಷ್ಟ ಕಾಲದಾಗ ಯೂಸ್ ಆಗ್ತದ. ಇನ್ನೊಂದು ಏನಂದ್ರ ಹ್ಮ್ ಬಾಂಡೆ ಬಾಂಡೆ ತಗೋದ್ರಾಗ ಸಿಲ್ವರ್ ಬಾಂಡೆಗಳು, ಅದು ಬಾಂಡೆದೇನ್ರಿ ನಾನು ತಗೋತಿರ್ತೀನಿ. ಯಾಕಂದ್ರ ಆ ಬಾಂಡೆ ಮತ್ತೆ ಜುನ ಆದ್ಮ್ಯಾಗ ಹಳೆ ಆದ್ಮ್ಯಾಗ ಒಯ್ದು ಹಾಕಿದ್ರು ಅದಕ್ಕೆ ಅರ್ಧ ಅಮೌಂಟ್ ಸಿಗ್ತದ್ರ, ಹಂಗೇನಿಲ್ರಿ. ಸೊ ದೊಡ್ಡ ದೊಡ್ಡ ದುಕಾನ್ದಾಗ ಅದನ್ನೇ ಏನು ತೊಗೊಳಕ್ ಹೋಗಲ್ರಿ, ರೋಡ್ ಸೈಡ್ ದುಕಾನ್ದಾಗೆ ತೊಗೋತೀನಿ ರೀ. ಅದು ಬಿ ಹರೇಕ್ ಮಲ್ದಾಗ ಹೆಣ್ಮಕ್ಳು ತೊಗೊಂಡು ಕೂತಿರ್ತಾರೆ ನೋಡ್ರಿ. ಸೊ ಅಂತಲೇ ನಾನು ಜಾಸ್ತಿ ಅದು ಬಾಂಡೆನೂ ತೊಗೊಳೋದು, ದೊಡ್ಡ ದೊಡ್ಡ ದುಕಾನಕ್ಕೆ ಅದನ್ನು ತೊಗೊಳಕ್ ಹೋಗಲ್ರಿ. ಇನ್ನೊಂದು ಏನಂದ್ರ ಕಿರಾಣಿ ಅಂಗಡಿ ಇದ್ರ ಮನಿದು. ಏನಾದರೂ ಸಾಮಾನ್ಯ ತಂದೆ ಅಂತ ತಿಳ್ಕೊರಿ. ನಾನು ನಮ್ಮ ಮನ್ಯಾಗ ನಾ ಕಿರಾಣಿ ಅಂಗಡಿ ತರ್ಲಕ್ ಸಾಮಾನು ತರ್ಲಕ್ ಹೋಗ್ತೀನಿ ನೋಡ್ರಿ, ಒಂದು ಐದ್ನೂರು ಆರ್ನೂರು ಕೊಟ್ಟರು, ಇಲ್ಲ ಒಂದು ಹಜಾರ್ ರೂಪಾಯಿ ಕೊಟ್ಟರು, ಒಂದು ಸಾವಿರ ರೂಪಾಯಿ ಕೊಟ್ಟರು ಯಜಮಾನ್ರಂದ್ರ ಅದ್ರೊಳಗೆ ಎಲ್ಲ ತಗೊಂಡು ಒಂದು ನೂರು ಮತ್ತು ನೂರು ರೂಪಾಯಿ ಎರಡ್ನೂರು ಮುನ್ನೂರು ಉಳಿತದ ತಿಳ್ಕೊರಿ. ಸೊ ಅದು ನಾನು ಬಂದು ಮತ್ತೆ ಉಳ್ದ ಅಂತ ನಮ್ಮ ಮನ್ಯಾಗ ಹೇಳಕ್ ಹೋಗಲ್ರಿ ಯಜಮಾನ್ರಿ. ಇಷ್ಟು ಉಳಿದ್ರ ಅವ್ರಿಗೆ ಗೊತ್ತಾಗ್ಬಿಡ್ತದ. ಸೊ ನೀ ರೊಕ್ಕ ಹಿಡಿದ್ರು ರೊಕ್ಕ ಉಳಿದ್ರು ನೀ ಏನು ಹೇಳಲ್ಲ ಅಂತೇಳಿ ಅಂತಾರ ಅವ್ರು ನಂಗೆ. ಅವ್ರಿಗೆ ಹೇಳಲ್ರಿ, ಅದೇ ತನಕ ಗಲ್ಲದ ಹಾಕ್ಬಿಡ್ತೀನಿ ಅಂದ್ರೆ ಸೇವಿಂಗ್ಸ್ದಾಗ ಹಾಕ್ಬಿಡ್ತೀನಿ. ಅವ್ರಿಗೆ ಹೇಳಕ್ ಹೋಗಲ್ರಿ ನಾ ಇಷ್ಟು ಉಳ್ದಾವ ಅಂತೇಳಿ. ಇನ್ನು ಅವ್ರ ಕಡೆನೇ ಇಸ್ಕೊತೀನಿ. ಅಂದ್ರೆ ಇವಾಗ ಏನಾದ್ರು ಎಲ್ಲಿಗಾರ ಹೋದ್ರ ರೀ ನಂಗೆ ಇದು ಬೇಕಾಗಿದೆ ಅಂತ ಹೇಳಿ ರೊಕ್ಕ ಹಾಕಿಸ್ಕೊತೀನಿ. ನಮ್ಮಲ್ಲಿ ಇರ್ತಾವ್ರ ಆಲ್ರೆಡಿ ರೊಕ್ಕ, ರೊಕ್ಕ ಇದ್ರು ಅವ್ರ ಕಡೆ ಮತ್ತೆ ಹಾಕಿಸ್ಕೊತೀನಿ ರೀ ರೊಕ್ಕ. ಮತ್ತೆ ಹಾಕಿಸ್ಕೊಂಡು ಸೊ ಏನಾದ್ರ ಮತ್ತೆ ಉಳಿದಿರ್ತದ ನೋಡ್ರಿ, ಜಾಸ್ತಿ ಖರ್ಚು ಮಾಡಕ್ ಹೋಗಲ್ರಿ. ಮತ್ತೆ ಅದು ಸೇವಿಂಗ್ಸ್ದಾಗ ಹಾಕ್ತೀನಿ ರೀ. ಅದು ಸೇವಿಂಗ್ಸ್ ಮಾಡಿ ನಾನು ಜಾಸ್ತಿ ಖರ್ಚು ಮಾಡಕ್ ಹೋಗಿ ನಮಗೆ ಕಷ್ಟ ಅಂತ ಬಂದ ಟೈಮ್ನಾಗ ಅದು ನಮ್ಗೆ ಹೆಲ್ಪಿಗೆ ಆಗ್ತದ್ರಿ. ಸೊ ಹಂಗೆ ಮತ್ತೆ ಸೇವಿಂಗ್ಸ್ ಮಾಡ್ತೀನಿ ರೀ. ಮತ್ತೆ ಹಾಲು ಡೈಲಿ ಏನ್ರಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನಾವು ಸೇವಿಂಗ್ಸ್ ಮಾಡ್ಬೋದು. ಏನಾದರೂ ಖರ್ಚು ಖರ್ಚಾದ್ರೆ ಹೆಣ್ಮಕ್ಳು ಭಾಳ ಜಲ್ದಿ ಇದು ಮಾಡ್ತಾರೆ. ಈಗ ಒಂದು ದಿನಕ್ಕೊಂದು ಹಾಲು ಅದು ಇದು ಕಾಯಿಪಲ್ಲೆ ಅನ್ಕೋತ ಒಂದು ನೂರು ರೂಪಾಯಿ ಆದ್ರೂ ಖರ್ಚಾಗ್ತದ್ರಿ. ಅದ್ರೊಳಗೆ ನೂರು ರೂಪಾಯಿ ಒಳಗೆ ಸೊ ಹತ್ತು ಇಪ್ಪತ್ತು ರೂಪಾಯಿ ಉಳಿತಿರ್ತದ್ರಿ. ನೂರು ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಹೋದಾಗ ಹತ್ತು ಇಪ್ಪತ್ತು ರೂಪಾಯಿ ಉಳಿತು, ಅದು ತನಕ ಸೇವಿಂಗ್ಸ್ದಾಗ ಹಾಕ್ಬಿಡ್ಬೇಕ್ರಿ. ಯಾಕಂದ್ರೆ ಅದು ಮತ್ತೆ ನಂಗೆ ಖರ್ಚಾಗ್ತದ ಅಂತೇಳಿ ಖರ್ಚು ಮಾಡಂಗಿಲ್ರಿ. ಸೊ ಅದು ತಂದು ಮತ್ತೆ ಸೇವಿಂಗ್ಸ್ದಾಗ ಹಾಕ್ಬಿಡೋದ್ರಿ ಫ್ರೆಂಡ್ಸ. ಅದು ಮತ್ತೆ ತಂದು ಸೇವಿಂಗ್ಸ್ ಹಾಕ್ಬಿಡೋದು. ದಿನಕ್ಕೊಂದು ಹತ್ತು ಹತ್ತು ಇಪ್ಪತ್ತು ರೂಪಾಯಿ ಆದ್ರೂ ಸೇವಿಂಗ್ಸ್ ಮಾಡ್ಬೇಕು. ನಾನು ಡೈಲಿ ಹಂಗೆ ಮಾಡೋದು. ದಿನಕ್ಕೆ ಹತ್ತು ಇಪ್ಪತ್ತು ಮೂವತ್ತು ನನ್ನ ಕೈಲಿ ಎಷ್ಟಾಗುತ್ತೆ ರೀ, ಎಷ್ಟು ಉಳಿತದ. ಸಂತಿ ತರ್ಲಕ್ ಹೋದಾಗ ಕಾಯಿಪಲ್ಯ ತರ್ಲಕ್ ಹೋದಾಗ ಒಂದು ಐವತ್ತು ಅರವತ್ತು ರೂಪಾಯಿ ಕೈಯಾಗ ಹಿಡ್ಕೊಂಡು ಹೋಗಿರ್ತಾರೆ ಕಾಯಿಪಲ್ಯ ತರ್ಲಕ್ಕ. ಅದ್ರೊಳಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಉಳಿದಿರ್ತಾವ ನೋಡ್ರಿ. ಆ ನಲವತ್ತು ರೂಪಾಯಿ ಐವತ್ತು ರೂಪಾಯಿ ಹೋಯ್ತು, ಹತ್ತು ರೂಪಾಯಿ ಉಳಿತಾ, ಅದೇ ತನಕ ಸೇವಿಂಗ್ಸ್ ಹಾಕ್ಬಿಡೋದ್ರಿ. ಸೊ ಹಂಗೆ ಮಾಡಿ ಆ ಮೊನ್ನೆ ನೀನು ನೋಡಿರ್ಬೇಕು, ನಾ ಗಲ್ಲ ಹೊಡ್ದಕ್ಕೆ ನಂದು ಹಪ್ತ ತುಂಬಿನ್ರಿ ನಾ. ಆ ಮೊನ್ನೆ ಹಪ್ತ ಐತ್ರಿ ನಮ್ದು, ನಡ್ಬೇಕು ನಿಮ್ಗೆ ನಾ ಲಾಗ್ಳಾಗ ತೋರ್ಸಿನಿ ಗಲ್ಲ ಹೊಡ್ದ ಅಂತೇಳಿ. ಸೊ ಅದು ಫಕ್ತ ಒಂದ್ ಹದಿನೈದು ದಿನದ ಐತ್ರಿ, ಮೂರುವರೆ ಸಾವಿರ ರೂಪಾಯಿ ಗೊಳೆ ಮಾಡಿದ್ನ. ಹದಿನೈದು ದಿನಕ್ಕೆ ಮೂರುವರೆ ಸಾವಿರ ರೂಪಾಯಿ ಅಂದ್ರೆ ಅಲ್ಲಿ ಅಷ್ಟು ನಮ್ಮ ನಮ್ಮ ಅಣ್ಣ ಕಡೆ ಜಾಸ್ತಿ ಇಸ್ಕೋಗೋದು, ಯಜಮಾನ್ರ ಕಡೆನೇ ರೀ. ಹಿಂಗೆ ರೀ ಈ ಉಳ್ದಿ ಉಳಿದಿದ್ರಾಗ ಏನು ಹೇಳಲ್ರಿ ಅವ್ರಿಗೆ ನಾ ರೀ ಇಟ್ ಕ ಈಟ ಈ ಖರ್ಚಾಗ್ಯದ ಅಂತ ಅವ್ರು ನನಗೆ ಕೇಳಕ್ಕೂ ಹೋಗಲ್ರಿ. ಯಾಕಂತಂದ್ರ ಅವ್ರಿಗೆ ಗೊತ್ತ ನಾ ಸೇವಿಂಗ್ಸ್ ಮಾಡ್ತೀನಿ ಅಂತೇಳಿ. ಅವ್ರ ಕೇ ಅವ್ರ ಬಳಿ ಇದ್ದು ನಾ ಕೇಳ್ದಾಗ ಕೊಡ್ತಾರೆ, ಇದಿಲ್ಲ ಅಂದ್ರೆ ನಮ್ಮಲ್ಲಿ ರೊಕ್ಕ ಇಲ್ಲ ಅಂತ ಹೇಳ್ಬಿಡ್ತಾರ ಅವರು. ಸೊ ಇದು ಅಂದ್ರೆ ಅವ್ರ ನಾವು ಕೈಲಿ ಸೇವಿಂಗ್ಸ್ ಮಾಡ್ತೀನಿ ರೀ. ಸೊ ಆಲ್ರೆಡಿ ಇವಾಗಾದ್ರೂ ಅವ್ರು ನನ್ನ ಬಳಿ ಒಂದ್ ರೂಪಾಯಿ ಇಲ್ಲ ಅಂತ ವಿಡಿಯೋ ನೋಡ್ತಾರ ಅವರು. ಸೊ ಈಕಿ ಮೇಲೆ ರೊಕ್ಕ ಅಂತ ಅನ್ಕೋತಾರೆ, ಬಟ್ ಹೌದ್ರಿ ರೊಕ್ಕ ನನ್ನ ಬಳಿ ಏನೂ ಇಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತ್ರಿ. ಸೊ ನನ್ನ ಬಳಿ ಅಂದ್ರೆ ಇವಾಗ ಹಜಾರ್ ರೂಪಾಯಿ ನಾನು ಸೇವಿಂಗ್ಸ್ ಮಾಡೀನಿ. ಸೊ ಹೇಳ್ಬಾರ್ದು, ಆದ್ರೂ ಹೇಳ್ಕೊಳತ್ತೀನಿ ರೀ. ಯಜಮಾನ್ರು ವಿಡಿಯೋ ನೋಡ್ತಿರ್ತಾರ, ಆ ಹೇಳ್ಬಾರ್ದು ಅಂದ್ರೆ ಹೇಳ್ಕೊಳತ್ತೀನಿ ನಾನು. ಆ ನಿಮ್ ಜೊತೆ ಶೇರ್ ಮಾಡ್ಕೊಳತೀನಿ, ಅದಕ್ಕೆ ಹೇಳ್ಕೊಳತ್ತೀನಿ ರೀ. ಸೊ ಈ ರೀತಿ ಆ ಸೇವಿಂಗ್ಸ್ ಮಾಡ್ಬೇಕ್ರಿ, ಜಾಸ್ತಿ ಖರ್ಚು ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದ್ದಿದ್ರೊಳಗೆ ನಾ ಏನ್ ಶಾಪಿಂಗ್ ಮಾಡ್ಕೊಂಡ್ ಬರ್ತೀವಿ ನೋಡ್ರಿ, ಅದ್ರೊಳಗೆ ತಂದು ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಎಷ್ಟೇ ಉಳಿತದ ಅದಷ್ಟು ಸೇವಿಂಗ್ಸ್ ಮಾಡ್ಬೇಕ್ರಿ. ನಾನು ಜಾಸ್ತಿ ಹತ್ತು ಇಪ್ಪತ್ತೇನು ಹಾಕಿಲ್ರಿ. ಹತ್ತು ಇಪ್ಪತ್ತಂದ್ರೆ ಅದು ಸೆಪ್ರೇಟ್ ರೀ, ಹತ್ತು ಇಪ್ಪತ್ತರ ಗಲ್ಲ ಅದು ಸೆಪ್ರೇಟ್. ಮತ್ತು ನಂಗೆ ಜಾಸ್ತಿ ಸೇವಿಂಗ್ಸ್ ಮಾಡೋ ಹತ್ತು ನೂರು ದೋನ್ಸೆ ತೀನ್ಸೆ ನೂರು ದೋನ್ಸೆ ತೀನ್ಸೆ ಅಂದ್ರೆ ಈಗ ಅವರು ಒಂದೊಂದ್ಸಲ ನಾಲ್ಕುನೂರು ಐದ್ನೂರು ಖರ್ಚಿಗೆ ಹೋದ್ರು ಕೆಲ್ಸಿಗೆ ಅಂದ್ರೆ ಐದ್ನೂರು ಆರ್ನೂರು ಖರ್ಚಿಗೆ ಅಂತ ಕೊಟ್ಟೋಗಿರ್ತಾರೆ ನೋಡ್ರಿ. ಅದ್ರೊಳಗೆ ರೀ ನನ್ಗೆ ಎಷ್ಟು ಖರ್ಚು ಆಗ್ತದ ಅಷ್ಟೇ, ನಾನು ಜಾಸ್ತಿ ಖರ್ಚು ಮಾಡ್ಕೊಳಕ್ ಹೋಗಲ್ರಿ. ಮನೆಗೆ ಎಷ್ಟು ತರ್ಬೇಕು ಅಷ್ಟೇ ತರ್ತೀನಿ ರೀ. ಜಾಸ್ತಿ ಜಾಸ್ತಿ ಅಂದ್ರೆ ಏನು ಖರ್ಚು ಮಾಡ್ಕೊ ಎಲ್ಲರದೇ ಅಂತಾರೆ, ನಮ್ಮ ಎಲ್ಲರೂ ಹೇಳ್ತಿರ್ತಾರ ಆ ದಿನಕ್ಕೊಂದು ನೂರು ರೂಪಾಯಿ ನಮ್ಮ ಮನ್ಯಾಗ ಖರ್ಚದ ಅಂತೇಳಿ. ಸೊ ನಮ್ಮ ಮನ್ಯಾಗ ಅಷ್ಟೇನು ಖರ್ಚು ಇರಲ್ರಿ. ನನ್ನ ಮಕ್ಕಳು ಹಂಗೆ ಅವ್ರು ಏನು ಖರ್ಚು ಮಾಡಲ್ಲ. ಸೊ ಒಂದ್ ರೂಪಾಯಿ ಕೇಳಲ್ರಿ ಅವರು. ಹುಡುಗರು ಏನೇ ಬೇಕಾದ್ರೂ ತಿನ್ಲಿಕ್ಕೆ ಕೇಳ್ತಾರ, ಅವ್ರ ಪಪ್ಪ ತಂದು ಕೊಡ್ತಾರೆ. ಸೊ ನಾವು ಏನೋ ಅವ್ರಿಗೆ ಒಂದ್ ರೂಪಾಯಿ ಹಿಂಗ ತಗೋವಾ ನೀ ದುಕಾನ್ಕ್ ಹೋಗಂತೇಳಿ ಕೊಡ್ಲಿಕ್ಕೆ ಹೋಗಲ್ರಿ. ದುಕಾನ್ ಅಂತ ಅಂತೂ ಮೊದ್ಲೇ ಇಲ್ಲ ನಮ್ಮ ಮಕ್ಳಿಗೆ. ಹಂಗಾಗಿ ಅವ್ರು ಕೊಟ್ಟು ಹೋದ್ರಂದ್ರ ಮನಿಗೆ ಎಷ್ಟು ಹತ್ತದ್ರಿ, ಏನಾದ್ರು ಕಮ್ಮಿ ಇತ್ತು ಮಾಲ್ ತುಂಬಿದಿಲ್ಲ ಅಂದ್ರೆ ನಮ್ಗೆ ರೊಕ್ಕ ಹತ್ತವ್ರಿ. ಏನಾದ್ರು ಕಮ್ಮಿ ಇತ್ತು ತಗೊಳತ್ತು ಮಾಡೋದತ್ತು ಅಂತ ತಗೋತೀವಿ. ಸೊ ಉಳ್ಕಿದೆಲ್ಲ ಅದ್ರಾಗ ಸೇವಿಂಗ್ಸ್ ಹಾಕ್ಬಿಡ್ತೀನಿ ರೀ. ಸೊ ಹಂಗಾಗಿ ತಿಂಗಳಿಗೆ ಎರಡ್ ಮೂರ್ ಸಾವಿರ ರೂಪಾಯಿನೂ ಕಮ್ಮಿನೇ ನಾ ಸೇವಿಂಗ್ ಮಾಡೋದು, ಜಾಸ್ತಿನೇ ಮಾಡ್ತೀನಿ. ಅದ್ರಾಗ ನಮ್ಮ ಯಜಮಾನ್ರಿಗೆ ಭಾಳ ಅಂದ್ರೆ ಭಾಳ ಕೊಟ್ಟಿನಿ ನಾ, ಕೊಟ್ಟಿನಿ ಅಂತ ಅನ್ಕೋಬಾರ್ದು, ನಮ್ದೇ ರೀ ಅದು. ಸೊ ಅಂದ್ರೆ ಸೇವಿಂಗ್ಸ್ ಮಾಡಿ ಆ ಏನಾದ್ರು ತಗೊಳ್ಬಹುದು. ಅದಕ್ಕೆ ಇದಕ್ಕೆ ಖರ್ಚು ಮಾಡೋ ಬದ್ಲಿ ನಮ್ಗೆ ಅಂತ ಏನಾದ್ರು ತಗೋ, ನಮ್ಗಂತ ಅಲ್ಲಕ್ಕೆ ಅಂದ್ರೆ ಸೊ ನಂಗೆ ಇದ್ದಿದ್ದು ಒಂದೇ ಗೋಲ್ಡ್ ಬಂಗಾರ ಆ ಸೇವಿಂಗ್ಸ್ ಮಾಡ್ಬೇಕು. ಇವಾಗ ಏನ ಸೇವಿಂಗ್ಸ್ ಮಾಡಿರ್ತೀನಿ ನೋಡ್ರಿ ಅಮೌಂಟ, ಅದ್ರಲ್ಲೇನೆ ನಾನು ಏನಾದ್ರು ಬಂಗಾರ ತಗೋಬೇಕು. ಅದ್ ಮೊನ್ನೆ ಹಂಗೆ ಮಾಡೀನಿ, ನನ್ನ ಮಗಳಿಗೆ ಚೈನ್ ತಗೊಂಡಿದ್ದು ಬರ್ತಡೇಕ, ಆಕಿ ಮೂರ್ ಸಾವಿರ ರೂಪಾಯಿ ಬಿದ್ದದ್ರಿ ಚೈನ್. ಅದೇ ರೀತಿ ಮಾಡಿನೇ ಆಕಿಗೆ ನಾನು ಚೈನ್ ತಗೊಂಡಿದ್ದು. ಸೊ ಇವಾಗ ನನಗೂ ನಾ ಏನಾದ್ರು ತಗೋಬೇಕಂತ ಹೇಳಿ ಈ ತರ ಏನಾದ್ರು ಏನೇ ಇರ್ಲಿ, ಏನೇ ಒಂದು ಶಾಪಿಂಗ್ ಮಾಡಿದ್ರು ಬಟ್ ಡಿ ಮಾರ್ಟ್ ಆಗ್ಲಿ ದೊಡ್ಡ ದೊಡ್ಡ ದುಕಾನ್ಗಳಲ್ಲಿ ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಅದು ನಮ್ಮಂತವ್ರಿಗೆ ಸೂಟ್ ಆಗಂಗಿಲ್ಲ. ಅಷ್ಟೆಲ್ಲ ದೊಡ್ಡ ದೊಡ್ಡ ರೊಕ್ಕ ಕೊಟ್ಟು ಮಾಡಂಗಿಲ್ಲ. ಈ ಹಳ್ಳಿಗಡದಾಗ್ಲಿ ಇಲ್ಲಿ ಸಿಟಿ ಒಳಗಾಗ್ಲಿ ಒಂದು ಮನ್ಯಾಗ ಒಂದ್ ಅಂಗಡಿ ಹಾಕೊಂಡಿರ್ತಾರ ನೋಡ್ರಿ, ಬಟ್ಟೆ ಅಂಗಡಿ ಆಗ್ಲಿ ಬಾಂಡೆದ ಅಂಗಡಿ ಆಗ್ಲಿ ಒಂದ್ ದುಕಾನ್ ಆಗ್ಲಿ ಒಂದ್ ಏನೇ ಆಗ್ಲಿ ಹಾಕೊಂಡಿರ್ತಾರ ನೋಡ್ರಿ. ಸೊ ಅಂತವ್ರ ಹತ್ರ ನಾವು ಶಾಪಿಂಗ್ ಮಾಡ್ಕೋಬೇಕ್ರಿ, ತಗೋಬೇಕು. ಕಮ್ಮಿ ರೇಟ್ನಾಗ ಸಿಗ್ತಿರ್ತಾವ್ರಿ. ಸೊ ಮತ್ತ ದೊಡ್ಡ ದೊಡ್ಡದಾದ್ರೆ ಕಮ್ಮಿ ರೇಟ್ನಾಗ ಸಿಗ್ಲಿಕ್ಕೆ ಹೋಗಂಗಿಲ್ರಿ ಫ್ರೆಂಡ್ಸ್. ಇಂಥದ್ರಾಗ ಕಮ್ಮಿ ರೇಟ್ ಒಳಗೆ ಸಿಗ್ತದ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆದಂಗ ಆಗ್ತದ, ನಾವು ಅದ್ರದಿಂದ ಹೆಲ್ಪ್ ತಗೊಂಡಂಗ ಆಗ್ತದ ಕಮ್ಮಿ ರೇಟ್ ಒಳಗ. ಹಂಗಾಗಿ ಈ ರೀತಿ ನಾನು ಅಮೌಂಟ್ ಸೇವಿಂಗ್ ಮಾಡ್ತೀನಿ ನೋಡ್ರಿ. ಬಟ್ ನಮ್ಮ ಯಜಮಾನ್ರಿಗೆ ಹೇಳಕ್ ಹೋಗಲ್ಲ. ಸೊ ಇಷ್ಟಿಷ್ಟು ಇದ್ರಾಗ ಇದನ್ನ ಶಾಪಿಂಗ್ ಮಾಡ್ಲಕ್ ಹೋಗಿನ್ರಿ, ನನಗೆ ಇಷ್ಟು ರೊಕ್ಕ ಉಳ್ದಾವ ಅಂತ ಹೇಳಲ್ರಿ. ಅವರು ನನ್ಗೆ ಕೇಳಕ್ ಹೋಗಲ್ಲ ನಿಮ್ ಬಳಿ ಎಷ್ಟು ಉಳ್ದಾವ ಅಂತ. ಅವ್ರಿಗೆ ಗೊತ್ತಿರೋದನ್ನ ಅವ್ರು ಕೇಳ್ಕೊಳ್ರಿ. ಇಟ್ಟು ಇಷ್ಟ ಇಷ್ಟೆಲ್ಲ ಖರ್ಚು ಅವ್ರು ಕೊಟ್ಟಿರ್ತಾರೆ ಚಾರ್ ಸಾವಿರ ಪಾಂಚ್ ಸಾವಿರ ರೂಪಾಯಿ ರೀ, ಎಲ್ಲ ಖರ್ಚಾದ್ರು ಅಂದ್ಬಿಡ್ತೀನಿ. ಆಯ್ತು, ಅಷ್ಟೇ ಏನಲ್ಲಕ್ ಹೋಗಲ್ಲ. ಅವೇ ರೊಕ್ಕ ಎಷ್ಟು ಉಳಿದಿರ್ತಾರೆ ನೋಡ್ರಿ ಅಷ್ಟು ಸೇವಿಂಗ್ಸ್ ಮಾಡ್ತೀನಿ ರೀ, ಜಾಸ್ತಿ ಖರ್ಚು ಮಾಡಕ್ ಹೋಗಲ್ಲ. ಸೊ ನಾವು ಖರ್ಚು ಮಾಡಿಲ್ಲ ಅಂದ್ರೆ ನಮ್ಮ ಮನೆ ನಡೀತಿರ್ತದ್ರಿ. ಹೆಣ್ಮಕ್ಳು ಎಷ್ಟು ಹಿಡಿದಿಟ್ಕೊಂಡಿರ್ತಾರೆ ನೋಡ್ರಿ, ಎಷ್ಟು ಸೇವಿಂಗ್ಸ್ ಮಾಡ್ತಾರೆ ನೋಡ್ರಿ. ಆ ಗಂಡ್ಸ್ ಮಕ್ಳ ಕೈಯಾಗ ಅಷ್ಟು ಸೇವಿಂಗ್ಸ್ ಮಾಡಂಗ್ ಆಗಲ್ರಿ. ಯಾಕಂದ್ರೆ ಅವ್ರ ಸಂಸಾರ ಭಾರ ಅವ್ರ ತಲೆ ಮ್ಯಾಗ ಬಿದ್ದಿರ್ತದ್ರಿ. ನಮ್ದು ನಮ್ದು ಏನ್ರಿ ಕೆಲಸ, ನಾವು ಮನ್ಯಾಗ ಅಡ್ಗೆ ಮಾಡೋದು, ಬಟ್ಟೆ ಒಗೆಯೋದು, ಭಾಂಡೆ ತಿಕ್ಕೋದು, ಇದು ನಮ್ಮ ನಮ್ಮ ಮ್ಯಾಗ ಭಾರ ಬಿದ್ದಿರ್ತದ್ರಿ. ಹುಡುಗರು ಡಬ್ಬ ಕಟ್ಟೋದು. ಸೊ ಗಂಡಸ್ ಮಕ್ಳು ಹೆಂಗ್ರಿ ಮನಿದೆಲ್ಲ ಸಂಭಾಳ್ಸ್ಕೊಂತಾರ ಗಂಡ್ಸ್ ಮಕ್ಳು, ಎಲ್ಲ ನೋಡ್ಕೋತಾರ ಮನಿದು ಲೈಟ್ ಬಿಲ್ಲ, ಮನಿ ಬಾಡಿಗೆ, ನೀರಿಂದು, ಹುಡುಗರು ಸ್ಕೂಲ್ದು, ನಮಗೇನಾದ್ರು ಬೇಕಾದ್ರೆ ತಮಗೇನಾದ್ರು ಇದ ಕಮ್ಮಿ ಮಾಡ್ಕೋತಾರ ತಮ್ಮ ತೊಳಗ. ಸೊ ನಮಗೆ ಜಾಸ್ತಿ ಇಸ್ಕೊಡೋದು ಗಂಡಸ್ ಮಕ್ಳು. ಮನ್ಯಾಗೆಲ್ಲ ನೋಡ್ಕೊಳ್ಳೋದು ಅವ್ರು ಒಬ್ಬರೇ ಗಂಡಸ್ ಮಕ್ಕಳೇ. ಸೊ ಹಂಗಾಗಿ ಆ ಅವ್ರಿಗೆ ಹೆಣ್ಸಪ್ ಹೇಳ್ಬೇಕ್ರಿ, ಯಾಕಂದ್ರೆ ಅವರೆಲ್ಲ ನೋಡ್ಕೋತಾರಲ್ರಿ ಫ್ರೆಂಡ್ಸ. ಅವ್ರಿಗೆ ಹಿಡ್ಕೊಂಡು ಹಿಡ್ದಿಟ್ಕೊಳಕ್ ಆಗಲ್ರಿ ಜಾಸ್ತಿ ರೊಕ್ಕ. ಯಾಕಂದ್ರೆ ನಾವು ಕೇಳ್ತಿರ್ತೀವಿ, ಮನ್ಯಾಗೆಲ್ಲ ರೊಕ್ಕ ಖರ್ಚು ಮಾಡ್ತಿರ್ತಾರ, ಅವ್ರಿಗೆ ಹಿಡ್ದಿಟ್ಕೊಳ್ಳೋದಾಗಲ್ಲ. ಹಂಗಾಗಿ ನಮ್ಗೆ ಏನ್ ಕೊಟ್ಟಿರ್ತಾರ ನೋಡ್ರಿ ಹೆಣ್ಮಕ್ಳಿಗೆ, ಸೊ ನಾವು ಹಿಡಿದಿಟ್ಕೋಬೇಕ್ರಿ ಸೇವಿಂಗ್ಸ್. ಅವ್ರು ಏನ್ ಕೊಟ್ಟಿರ್ತಾರಲ್ಲ ರೊಕ್ಕ ಒಳಗ ಮನಿ ಎಲ್ಲ ನಮ್ಗೆಲ್ಲ ನೋಡ್ಕೊಂಡ್ ಮಾಡ್ಕೊಂಡ್ ಸೇವಿಂಗ್ಸ್ ಮಾಡಿಟ್ಕೋಬೇಕ್ರಿ. ಸೊ ಅದ್ ನೋಡ್ರಿ, ತಿಂಗ್ಳಿಗೆ ಎರಡ್ ಸಾವಿರ ಮೂರ್ ಸಾವಿರ ನೀವು ಅಮೌಂಟ್ ಗೊಳೆ ಮಾಡ್ಬೋದು. ನಾನಂತೂ ತಿಂಗ್ಳಿಗೆ ಅದೇ ರೀತಿ ಗೊಳೆ ಮಾಡಿದ್ರೆ ಕೆಲ್ಸಿಗೆ ಬಂದ್ರೆ ಒಂದ್ ಎರಡ್ ಸಾವಿರ ಬರ್ತದ್ರಿ. ಸೊ ಇದಿಟ್ಟು ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಅದು ಸೇವಿಂಗ್ಸ್ ಮಾಡಿ ಮನಿ ಬಾಡಿಗೆ ಅಂತ ಅದಂತ ಏನಾದ್ರು ಖರ್ಚು ಬರ್ತದೆ ಅಂದ್ರೆ ಯಜಮಾನ್ರಿಗೆ ಕೊಟ್ಟು ಬಿಡ್ತೀನಿ. ನಮಗೂ ಈ ಸದ್ಯಕ್ಕೆ ಸಾಲ ಅದ ರೀ. ಅದು ಏನಂತಾರ, ಮೊನ್ನೆ ಮಾಲಕಗೆ ರೊಕ್ಕ ಕೊಟ್ಟೇವಲ್ರಿ, ಗಾಡಿ ಕೆಲ್ಸ ಬಿಟ್ಟಾನ. ಸೊ ಅದಕ್ಕೆ ಸಾಲ ಇದ್ದಿದ್ ಸಲಿಂದೆ ನಮ್ಗೊಂದ್ ಸ್ವಲ್ಪ ಪ್ರಾಬ್ಲಮ್ಮು. ಅದಕ್ಕಾಗಿನೇ ನಾನು ರೊಕ್ಕ ಏನಾದ್ರು ಮೊದಲೆಲ್ಲ ಸೇವಿಂಗ್ಸ್ ಮಾಡ್ದೆ ಏನಾದ್ರು ಹಿಂಗೆ ಗೋಲ್ಡು ಮೊನ್ನೆ ಅದಕ್ಕೆ ಸೇವಿಂಗ್ಸ್ ಮಾಡಿ ಇದು ತೊಗೊಂಡಿದ್ರಿ ನಾ ನನ್ನ ರೊಕ್ಕಿನಾಗೆ. ಈ ಥರ ಏನ್ರಿ ತೊಗೋಬೇಕಂತ ನನ್ನ ಪ್ಲ್ಯಾನ್ ರೀ. ಸೊ ಈ ಸದ್ಯಕ್ಕೆ ಒಂದು ವರ್ಷ ಏನು ತೊಗೊಳಕ್ ಹೋಗಲ್ರಿ ಹಂಗೆಲ್ಲ. ಯಜಮಾನ್ರಿಗೆ ರೊಕ್ಕ ಕೊಡ್ತಿರ್ತೀನಿ ರೀ, ಕಟಾವು ಮಾಡೋವು ಇರ್ತಾವೆ, ಸೊ ಅವ್ರಿಗೆ ಹೆಲ್ಪ್ ಮಾಡ್ತಿರ್ತೀನಿ. ಸೊ ಈ ಥರ ನೀವು ಸೇವಿಂಗ್ಸ್ ಮಾಡ್ರಿ, ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನಾ ಒಂದು ಶಾಪಿಂಗ್ ಮಾಡ್ಕೊಂಡ್ ಬಂದೇನಿ ಇಟ್ಟಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವಾಗ. ಇದು ಕನ್ನಡಿ ನೋಡ್ರಿ ಫ್ರೆಂಡ್ಸ, ಹತ್ತು ರೂಪಾಯಿಗೆ ರೀ. ಇದು ಯಾಕೆ ಇಷ್ಟು ಸಣ್ಣ ತಂದಿನಂದ್ರೆ ನಮ್ಮ ಮನ್ಯಾಗ ಕನ್ನಡಿ ತಾಳಲ್ರಿ, ಒಡೆದು ಬಿಡ್ತಾವ್ರಿ ಹುಡುಗರು ಜಲ್ದಿ. ಅದಕ್ಕಾಗಿನೇ ದೊಡ್ಡ ತೊಗೊಂಡು ಏನು ಮಾಡೋದಾರಿ, ಇದಕ್ಕೆ ಹತ್ತು ರೂಪಾಯಿ ಮತ್ತು ಮೂವತ್ತು ನಲ್ವತ್ತು ರೂಪಾಯಿ ದೊಡ್ಡ ಸಿಗ್ತಾವ್ರಿ. ಇವೇನು ಭಾಳ ದಿನ ಇಡಲ್ಲ ನಮ್ಮ ಪಾರ್ಗಳು ತೊಗೊಂಡು ಹೊಡಿತಾರ. ಸೊ ಇದು ಎಷ್ಟು ದಿನ ಆಯ್ತು ರೀ ನಮ್ಮ ಮನ್ಯಾಗ ಕನ್ನಡಿ ಹೊಡಿತಲ್ರಿ. ನಾನು ನಾಲ್ಕು ನಾಲ್ಕು ತಿಂಗಳು ಐದೈದು ತಿಂಗಳು ಕನ್ನಡಿನೇ ತರಲ್ರಿ, ನಮ್ಮ ಮೊಬೈಲ್ನಾಗೆ ನೋಡ್ಕೋತೀವಿ, ನಮ್ಮ ಮೊಬೈಲ್ನಾಗೆ ಮೇಕಪ್ ಮಾಡ್ಕೋತಿದ್ದೆವು. ಕನ್ನಡಿ ತರಲ್ರಿ, ಜಾಸ್ತಿ ಹೊಡಿತಾರೆ ನೋಡ್ರಿ. ತಂದೀನಿ ರೀ ಈಗ ಆಲ್ರೆಡಿ ತೊಗೊಂಡು ಆಡೇನ್ರಿ ಅದು ಕನ್ನಡಿ ನಮ್ಮ ಅಜ್ಜು. ಅದಕ್ಕಾಗಿನೇ ಅಷ್ಟೇ ಒಂದು ಹತ್ತು ರೂಪಾಯಿ ಕೊಟ್ಟು ಹೆಂಗೂ ಒಡೆಯೋರಲ್ರಿ, ಇವತ್ತಲ್ಲ ನಾಳೆ ಮತ್ತೆ ಹೊಡಿತಾರೆ, ಅಷ್ಟ್ಯಾಕೆ ರೊಕ್ಕ ಹೇಳಿ ಹಾಕ್ಬೇಕು ಹೇಳ್ರಿ ಅದಕ್ಕೆ. ಹಾಗಾಗಿ ಹತ್ತು ರೂಪಾಯಿ ಕೊಟ್ಟು ತಂದೀನಿ ನೋಡಿರಿ, ನಗಬೇಡ್ರಿ ಹುಡುಗರ ಸಲಿಂದೆ ರೀ. ಸೊ ಇಪ್ಪತ್ತು ರೂಪಾಯಿಗೆ ಒಂದು ದೊಡ್ಡದಿತ್ತು, ಹೆಂಗೂ ಹೊಡಿತಾರೆ, ಸುಮ್ಮನೆ ಯಾಕೆ ಮತ್ತೆ ಹತ್ತು ರೂಪಾಯಿ ವೇಸ್ಟ್ ಮಾಡ್ಬೇಕು ರೀ. ಎಷ್ಟು ದಿನ ಇರ್ತದೆ ಇರಲಿ, ಒಡೆದು ಹೊಡಿತಂದ್ರೆ ಹೊಡಿತು ಅಂತೇಳಿ ತೊಗೊಂಡಿದ್ದು ನೋಡಿರಿ. ಇದು ಎದಕ್ಕಾದ್ರೂ ಯೂಸ್ ಆಗ್ತದೆ, ಸ ಚಾ ಪುಡಿ ಹಾಕ್ಲಿಕ್ಕೆ ಆತಂತ ತೊಗೊಂಡು ಇದು ಹತ್ತು ರೂಪಾಯಿಗೆ ರೀ. ಇದು ಕಿವ್ಯಾಗ ಹಳ್ಳಿ ಇದು ಕಿವ್ಯಾಗ ಕುಕ್ಕೊಂಡು ತೆಗಿತಾರೆ ನೋಡಿರಿ ಫ್ರೆಂಡ್ಸ, ಕಡ್ಡಿಗೆ ಹಳ್ಳಿ ಹಿಂಗೆ ಇದು ಮಾಡಿರ್ತಾರೆ. ಇದು ಹತ್ತು ರೂಪಾಯಿ ರೀ. ಇದು ಹಣಗಿ ಸಿಗ್ಸೋದು ಹತ್ತು ರೂಪಾಯಿ ನೋಡಿರಿ. ಇದು ಭಾಳ ತೆಳ್ಳಗದ, ನಂಗೆ ಆ್ಯಕ್ಚುಲಿ ನೋಡಿದ್ರೆ ಜರ ದಪ್ಪ ಇದ್ದಿದ್ದು ಬೇಕಾಗೈತೆ ರೀ. ಅವನು ಬಕ್ಕು ತುಟ್ಟಿರ್ತಾವೆ ರೀ. ಯಾಕಿಲ್ಲ ಬರೀ ಹಣಗಿ ಸಿಗಸಕ್ಕಲ್ಲ ಅಂತ ಹೇಳಿ ಹತ್ತು ರೂಪಾಯಿ ತೊಗೊಂಡು ನೋಡಿರಿ ಫ್ರೆಂಡ್ಸ. ಆಕಿಗೆ ಒಂದು ಕೊಡ ತೊಗೊಂಡಿನಿ ಹತ್ತು ರೂಪಾಯ್ದು, ಆಕಿ ತೆಗ್ದಿಟ್ಟಾಳ. ಇಷ್ಟು ತೊಗೊಂಬಂದು ನೋಡಿರಿ, ಹತ್ತು ರೂಪಾಯಿ ಬಂದಿತ್ತು ರೀ ನಮ್ಮ ಮನೆ ಮುಂದೆ ಹರಿಯಕ್ಕೆ ಮಾಲ್ ಬಂದಿತ್ತು ರೀ. ಅಂದ್ರೆ ಗಾಡ್ಯಾಗ ಹಾಕೊಂಡು ಬರ್ತಾರೆ ನೋಡಿರಿ ಹತ್ತು ಹತ್ತು ರೂಪಾಯಿ ಮಾಲ. ನಾನು ಜಾಸ್ತಿ ಅಂತ್ರ ಡಿ ಮಾರ್ಟ್ಗೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಶಾಪಿಂಗ್ ಮಾಡಂಗಿಲ್ಲ ರೀ. ಹತ್ತು ಹತ್ತು ರೂಪಾಯಿ ಹರಿಯಕ್ಕೆ ಮಾಲ್ ಅಂದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಇರ್ತದೆ ರೀ ಅದು. ಹತ್ತು ಹತ್ತು ರೂಪಾಯಿಗೆ ಸಿಗ್ತಿರ್ತಾವೆ ರೀ. ಅಂತಲ್ಲೇ ನಾ ಶಾಪಿಂಗ್ ಮಾಡೋದು ಜಾಸ್ತಿ. ಇದು ನೋಡಿ, ಡಿ ಮಾರ್ಟ್ನಾಗ ಅದು ನಲ್ವತ್ತೈವತ್ತು ರೂಪಾಯಿ ಕೊಡ್ತಾರೆ. ಇದು ಇಷ್ಟು ದ ಜಾಡ್ ಅದ ರೀ, ದಮ್ ದಪ್ಪದ ನಲ್ವತ್ತೈವತ್ತು ರೂಪಾಯಿ ಇದೆ. ಅದು ರೋಡ್ ಸೈಡ್ ತೊಗೋರಿ, ಹತ್ತು ರೂಪಾಯಿ ಇರ್ತದೆ ರೀ. ಸೊ ಪ್ಲ್ಯಾ ಏನಂತಾರೆ, ಮನಿ ಸೇವಿಂಗ್ ಮಾಡ್ಬೇಕು ರೀ. ಮನಿಗೆ ಸೇವಿಂಗ್ ಮಾಡ್ಬೇಕಾದ್ರೆ ಡಿ ಮಾರ್ಟ್ ಒಳಗೆ ಶಾಪಿಂಗ್ ಮಾಡ್ಲಿಕ್ಕೆ ಹೋಗೋದಿಲ್ಲ ರೀ. ಮ ರೊಕ್ಕ ಸೇವ್ ಮಾಡೋದಿತ್ತಂದ್ರೆ ಡಿ ಮಾರ್ಟ್ ಒಳಗೆ ಶಾಪಿಂಗ್ ಹೋಗೋದಿಲ್ಲ. ಸೇವಿಂಗ್ ಅಂದ್ರೆ ಈ ರೀತಿ ಇರ್ತದೆ. ಇದು ನೋಡಿರಿ, ಡಿ ಮಾರ್ಟ್ ಒಳಗೆ ಮೂವತ್ತು ನಲ್ವತ್ತು ರೂಪಾಯಿ ಕೊಡ್ತಾರೆ ಇದಕ್ಕೆ ನೋಡಿ. ಡಿ ಮಾರ್ಟ್ ಒಳಗೆ ಹೋದ್ರೆ ಅದೇ ಹತ್ತು ರೂಪಾಯಿಗೆ ನೋಡಿರಿ. ಇಲ್ಲೇ ರೋಡ್ ಸೈಡ್ ತೊಳೋದು. ನಾ ಯಾವಾಗ ಭೀ ರೋಡ್ ಸೈಡ್ ಸಾಮಾನ್ಯನೇ ತೊಳೆದ್ರೆ, ಬಟ್ಟೆ ಆಗಲಿ ಏನೇ ಆಗಲಿ ಸಾಮಾನುಗಳಾಗಲಿ. ಬಟ್ ಭಾಂಡೆಗಳು ಅವು ಇವೇ ನಾವು ದುಕಾನಾಗ ಹೋಗೋದು. ಸೊ ಉಳ್ಕಿ ಭಾಂಡೆನೂ ಅಲ್ಲಿ ರೋಡ್ ಸೈಡೇ ಜಾಸ್ತಿ ಅಂದ್ರೆ. ಬಟ್ ದೊಡ್ಡ ದೊಡ್ಡ ಸಾಮಾನುಗಳಷ್ಟೇ ದೊಡ್ಡ ದೊಡ್ಡ ದುಕಾನ್ಗೆ ಹೋಗಿ ತೊಳೋದು. ಇನ್ನು ಸಣ್ಣ ಸಣ್ಣ ಇರ್ತಾವಲ್ಲ ಎಲ್ಲ ಇಲ್ಲಿ ರೋಡ್ ಸೈಡೇ ತೊಳೋದು ನೋಡಿರಿ. ಈ ರೀತಿ ಮನಿ ಸೇವಿಂಗ್ ಮಾಡ್ತೀನಿ ರೀ ನಾ. ಸೊ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ.